ಪ್ರೆಗ್ನೆನ್ಸಿ ಇರುವಾಗ ಸುರಕ್ಷಿತವಾಗಿ ಪ್ರಯಾಣ ಮಾಡುವುದು ಹೇಗೆ? ವಿಶೇಷವಾಗಿ ದೂರದ ಪ್ರಯಾಣ ಮಾಡುವ ಸಂದರ್ಭ ಬಂದರೆ ಕೆಲವು ಸಲಹೆಗಳು ಇಲ್ಲಿವೆ. ನಿಮ್ಮ ಪ್ರಯಾಣ ಮೂರರಿಂದ ನಾಲ್ಕು ಗಂಟೆಗಿಂತ ಕಡಿಮೆ ಅವಧಿ ಇದ್ದು ರೋಡ್ ಕಂಡೀಷನ್ ಚೆನ್ನಾಗಿದ್ದರೆ ರೋಡ್ ಟ್ರಿಪ್ ಮಾಡುವುದು ಒಳ್ಳೆಯದು. ರೋಡ್ ಟ್ರಿಪ್ ಎಂದರೆ ಬಸ್ ಅಥವಾ ಸ್ವಂತ ವಾಹನದಲ್ಲಿ ಪ್ರಯಾಣ ಮಾಡುವುದು. ಸ್ವಂತ ವೆಹಿಕಲ್ ಇದ್ದರೆ ಒಳ್ಳೆಯದು, ಏಕೆಂದರೆ ನೀವು ಆಗಾಗ್ಗೆ ವಿರಾಮ ತೆಗೆದುಕೊಳ್ಳಬಹುದು. ವಿರಾಮದ ಸಮಯದಲ್ಲಿ ಬಾಡಿ ಸ್ಟ್ರೆಚಿಂಗ್ ಮತ್ತು ಸ್ವಲ್ಪ ವಾಕ್ ಮಾಡುವುದು ಒಳ್ಳೆಯದು. ಇದರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಆಗುವುದರಿಂದ ಕಾಲಿನ ಊತ ಮತ್ತು ಕಾಲಿನ ನಾಳಗಳಲ್ಲಿ ಬ್ಲಡ್ ಕ್ಲಾಟ್ ಆಗುವ ಚಾನ್ಸಸ್ ಕಡಿಮೆ ಇರುತ್ತದೆ. ಪ್ರಯಾಣದ ಸಮಯದಲ್ಲಿ ಸಾಧ್ಯವಾದಷ್ಟು ನೀರನ್ನು ಕುಡಿಯುವುದು ಸಹ ಒಳ್ಳೆಯದು. ನಿಮ್ಮ ಪ್ರಯಾಣದ ಸಮಯ ಹೆಚ್ಚಿದ್ದರೆ ನೀವು ಟ್ರೈನ್ ಅಥವಾ ವಿಮಾನ ಯಾತ್ರೆ ಆಯ್ಕೆ ಮಾಡಿ. ದೂರದ ಪ್ರಯಾಣ ಮಾಡಲು ನಾಲ್ಕರಿಂದ ಏಳು ತಿಂಗಳು ಸುರಕ್ಷಿತವಾದ ಸಮಯ. ಹೆಚ್ಚಿನ ಸಂದರ್ಭಗಳಲ್ಲಿ ಏರ್ಲೈನ್ ಸಂಸ್ಥೆಗಳು ಪ್ರೆಗ್ನೆನ್ಸಿ ಮೂವತ್ತಾರು ವಾರಗಳವರೆಗೂ ಪ್ರಯಾಣಿಸಲು ಅನುಮತಿ ಕೊಡುತ್ತವೆ. ಪ್ರೆಗ್ನೆಂಟ್ ಇರುವಾಗ ಪ್ರಯಾಣದ ಸಮಯದಲ್ಲಿ ಯಾವಾಗಲೂ ನಿಮ್ಮ ಅನುಕೂಲ ಮತ್ತು ಸುರಕ್ಷತೆ ಮುಖ್ಯವಾಗಿರುತ್ತದೆ. ದೂರದ ಪ್ರಯಾಣ ಮಾಡುವ ಮೊದಲು ನಿಮ್ಮ ಡಾಕ್ಟರ್ ಸಲಹೆ ಪಡೆಯುವುದು ಒಳ್ಳೆಯದು. ಪ್ರಶ್ನೆಗಳಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಳಿಸಿ ಮತ್ತು ಫಾಲೋ ಮಾಡಲು ಮರೆಯದಿರಿ.